ಎಸ್ ವಿದ್ಲಿಂಗಪ್ಪನವರ ಸಿದ್ದಾರಿಯವರ ಹುಟ್ಟುಹಬ್ಬ ಅವರನ್ನ ಪ್ರತಿ ವರ್ಷ ಸರ್ಕಾರ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ದಕ್ಷ ಪ್ರಾಮಾಣಿಕ ವ್ಯಕ್ತಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದ ಕೂಡ ತರ ಅವರು ಅಖಂಡ ಎ ಶಿಸ ಕಾಂಗ್ರೆಸ್ ವಿಭಜನೆ ಆಗುತ್ತೆ ಅಂತ ಆಮೇಲೆ ಶ್ರೀಮತಿ ಇಂದಿರಾ ಗಾಂಧಿ ಅವ್ರಿಗೂ ಅವ್ರಿಗೂ ಭಿನ್ನ ರಾಜಕೀಯದಲ್ಲಿ ಬೇರೆ ಬೇರೆ ಇವರು ಸಂಸ್ಥಾ ಕಾಂಗ್ರೆಸ್ ಅಂತ ಹೇಳಿ ಆರ್ ಕಾಂಗ್ರೆಸ್ ಅಂತ ಹೇಳಿ ಇಂದಿರಾ ಕಾಂಗ್ರೆಸ್ ಅಂತ ಹೇಳಿ ಸೊ ಕರ್ನಾಟಕ ಕಂಡಂತ ಅಪರೂಪದ ಒಬ್ಬ ರಾಜಕಾರಣಿ ಕೊನೆಯವರೆಗೂ ಕೂಡ ಕೊನೆಯವರೆಗೂ ಕೂಡ ಬಹಳ ಪ್ರಾಮಾಣಿಕವಾಗಿದ್ದು ಪ್ರಾಮಾಣಿಕರು ಯಾವಾಗಲೂ ಅವರು ಭೇಟಿಯಾದಾಗ ನಾನು ಭೇಟಿಯಾದಾಗ ಅಥವಾ ಭಾಷಣ ಮಾಡುವಾಗ ಯಾವತ್ತೂ ಕೂಡ ಭ್ರಷ್ಟಾಚಾರದ ವಿರುದ್ಧನೇ ಮಾತಾಡ್ತಾ ಇದ್ದೆ ಭ್ರಷ್ಟಾಚಾರದ ವಿರುದ್ಧವಾಗಿದ್ದಂಥ ಒಬ್ಬ ರಾಜಕಾರಣಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ರು ಕರ್ನಾಟಕದಲ್ಲಿ ಏಕೀಕರಣಕ್ಕೂ ಕೂಡ ಸೊ ಒಬ್ಬ ಧೀಮಂತ ಪ್ರಾಮಾಣಿಕ ನಾಯಕ ಅವರ ಜನ್ಮದಿನ ಇವತ್ತು ಅವರ ಆದರ್ಶಗಳು ನಮಗೆಲ್ಲ ಮಾರ್ಗದರ್ಶನ ಅಂತ ಒಬ್ಬ ವ್ಯಕ್ತಿಯ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾ ಚರ್ಚೆ ನಡೀಲಿಲ್ಲ ಧರ್ಮಸ್ಥಳದ ಎಸ್ ಐ ಟಿ ಮಾಡಿದ್ರಿ ಸರ್ ಧರ್ಮಸ್ಥಳದ ವಿಚಾರದಲ್ಲಿ ತನಿಖೆ ಹಾಕಬೇಕು ಸತ್ಯಾಸತ್ಯ ಹೊರಗೆ ಬರಬೇಕು ಅಂತ ಎಸ್ ಐ ಮಾಡಿದ್ರಿ ಚಾರ್ಜ್ ಶೀಟ್ ಅಲ್ಲಿ ಷಡ್ಯಂತ್ರ ಆಗಿರೋದು ನಿಜ ಅಂತ ಹೇಳಿ ಆರು ಜನ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ ಸರ್ ಎಲ್ಲೂ ಆರೋಪ ಮಾಡಿದ್ರಿ ಅವರು ನಾನು ಚಾರ್ಜ್ ಶೀಟ್ ನೋಡಿಲ್ಲ ಬಗ್ಗೆ ಲೆಟರ್ ಬರ್ದಿದ್ದೀನಿ ಸಿಎಲ್ಪಿ ಸಿಎಲ್ಪಿ ಏನ್ ನಡೀತು ಅನ್ನೋದೆಲ್ಲ ಚರ್ಚೆ ಮಾಡಕ್ಕಾಗುತ್ತೆ ಇಲ್ಲಿ ನಿಮ್ಗೆಲ್ಲ ಹೇಳಕ್ಕಾಗುತ್ತಾ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಅದೇ નવ ત્રિષે નવ હા પોહા તાજા સુધી નિકર માહિતી ગે બ્રાઉઝ માડી vijayvani.net ક્યુઆર કોડ સ્કેન માડી એપ ડાઉનલોડ માડકોળી